ಚಿಲ್ಲರೆ ಇಲ್ಲ ಅಂತ ಹೇಳಿ ಭಿಕ್ಷುಕರನ್ನ ಬದಿಗೆ ಸರಿಸುವುದಿದೆ. ಆದರೆ ಇದೀಗ ಭಿಕ್ಷುಕರು ಇದಕ್ಕೆ ಪ್ರತಿ ಉತ್ತರವನ್ನ ನೀಡ್ತಾ ಇದ್ದಾರೆ. ದೆಹಲಿಯ 13 ವರ್ಷದ ಮುಸ್ಕಾನ್ ಎಂಬ ಯುವತಿಯನ್ನ ನೀವು ಚಿಲ್ಲರೆ ಇಲ್ಲ ಅಂತ ದೂರ ಮಾಡುವಂತಿಲ್ಲ. ಕೈಯಲ್ಲಿ ಇರುವಂತಹ ಚೆನ್ನಿಗೆ ಆಕೆ QR ಕೋಡನ್ನು ಅಂಟಿಸಿದ್ದಾಳೆ. ಚಿಲ್ಲರೆ ಇಲ್ಲದವರ ಮುಂದೆ ಆಕೆ ಈ QR ಕೋಡನ್ನು ತೋರಿಸ್ತಾಳೆ. ಅದರ ಕುರಿತಾದ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಮುಸ್ಕಾನ್ಳ ಹೆತ್ತವರು ಬೀದಿಯಲ್ಲಿ ಸರ್ಕಸ್ ಮಾಡ್ತಾರೆ, ಆದರೆ ಸಾಕಷ್ಟು ಹಣ ಸಿಗುವುದಿಲ್ಲ. ಅದರಿಂದಾಗಿ ಭಿಕ್ಷಾಟನೆ ಇವರ ಉಪಕಸುಬಾಗಿದೆ. ಆದರೆ ಮುಸ್ಕಾನ್ಳ ಪೀಳಿಗೆ ಆಧುನಿಕ ತಂತ್ರಗಳನ್ನು ಬಳಸಿಕೊಳ್ತಿದೆ. ಮುಸ್ಕಾನ್ಳ ಜೊತೆಗೆ ದೆಹಲಿಯ ಇತರ ಭಿಕ್ಷುಕರು QR ಕೋಡ್ನೊಂದಿಗೆ ಭಿಕ್ಷಾಟನೆ ನಡೆಸುತ್ತಾರೆ. ದೆಹಲಿಯ 40 ವರ್ಷದ ಭನ್ವರಿಲಾಲ್ನ ಅನುಭವ ಬೇರೆಯೇ ಇದೆ. ವಾಹನ ಅಪಘಾತದಲ್ಲಿ ಅವರ ಎರಡೂ ಕಾಲುಗಳು ಶಕ್ತಿಯನ್ನು ಕಳ್ಕೊಂಡವು. ಆದ್ದರಿಂದ ಭಿಕ್ಷಾಟನೆಗೆ ಇಳಿಯಬೇಕಾಯಿತು. ವ್ಯಾಪಾರ ನಡೆಸುತ್ತಿದ್ದ ವೇಳೆ ಉಪಯೋಗಿಸುತ್ತಿದ್ದ QR ಕೋಡ್ ಅನ್ನು ಅವರು ಈಗಲೂ ಬಳಸುತ್ತಿದ್ದಾರೆ. ಭಿಕ್ಷಾಟನೆಯನ್ನ ಕ್ರಿಮಿನಲ್ ಅಪರಾಧ ಅಲ್ಲ ಎಂದು 2018ರಲ್ಲಿ ದೆಹಲಿ ಹೈಕೋರ್ಟ್ ಹೇಳಿತ್ತು. ಭಿಕ್ಷುಕರನ್ನ ದ್ವೇಷಿಸುವುದಕ್ಕಿಂತ ಅವರಿಗೆ ಶಿಕ್ಷಣ ಮತ್ತು ಉದ್ಯೋಗ ನೀಡಿ ಹೊಸ ಜೀವನದ ಕಡೆಗೆ ಕೊಂಡೊಯ್ಯಬೇಕು ಎಂದು ನ್ಯಾಯಾಲಯ ಹೇಳಿತ್ತು. ಕಾಲ ಬದಲಾದಂತೆ ಭಿಕ್ಷುಕರ ಯೋಚನೆಯಲ್ಲೂ ಬದಲಾವಣೆ ಉಂಟಾಗಿದೆ. ಆಧುನಿಕ ತಂತ್ರಜ್ಞಾನಕ್ಕೆ ಅವರು ಒಗ್ಗುತ್ತಿದ್ದಾರೆ. ಭಿಕ್ಷೆ ನೀಡುವುದಕ್ಕೆ ಇಷ್ಟ ಇಲ್ಲದವರು ವಿವಿಧ ನೆಪಗಳನ್ನು ಒಡ್ಡಿ ಮುಂದೆ ಹೋಗುತ್ತಿರುವುದಕ್ಕೆ ಅವರು ಪರಿಹಾರವನ್ನು ಕಂಡುಕೊಳ್ಳುತ್ತಿದ್ದಾರೆ.